ಹಂಪಿಯಲ್ಲಿ ನೋಡಬಹುದಾದಂತಹ ತಾಣಗಳು. ಹಂಪಿ ವಿಶ್ವ ಪ್ರಸಿದ್ಧ ತಾಣ, ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿದೆ. ವಿಜಯನಗರ ಜಿಲ್ಲೆಯಲ್ಲಿರುವ ಈ ಸ್ಥಳದಲ್ಲಿ ನೋಡಲು ಸಾಕಷ್ಟು ಸ್ಥಳಗಳಿವೆ. ವಿಶ್ವದ ಅತಿದೊಡ್ಡ ಓಪನ್ ಏರ್ ಮ್ಯೂಸಿಯಂ ಎನಿಸಿಕೊಂಡಿರುವ ಹಂಪಿ ತುಂಗಭದ್ರಾ ನದಿಯ ದಡದಲ್ಲಿರುವ ಈ ನಗರದಲ್ಲಿ ಬೃಹತ್ ಐತಿಹಾಸಿಕ ಅವಶೇಷಗಳು ಸೇರಿದಂತೆ ಹಲವು ಸಂಸ್ಕೃತಿಯನ್ನು ಬಿಂಬಿಸುವ ಹೆಗ್ಗುರುತುಗಳು ಇಲ್ಲಿವೆ. ವರ್ಷಕ್ಕೆ ಒಮ್ಮೆ ಹಂಪಿ ಉತ್ಸವವನ್ನು ಭರ್ಜರಿಯಾಗಿ ನಡೆಸಲಾಗುತ್ತದೆ. ಇನ್ನು ಹಂಪಿಗೆ ಹೋದಾಗ ತಪ್ಪದೇ ಭೇಟಿ ನೀಡಲೇಬೇಕಾದ ಸ್ಥಳಗಳು ಯಾವುವು ಎಂಬುದು ಮಾಹಿತಿ ಇಲ್ಲಿದೆ. ಮೊದಲನೇದಾಗಿ ವಿರೂಪಾಕ್ಷ ದೇವಾಲಯ. ವಿರೂಪಾಕ್ಷ ದೇವಾಲಯವು ವಿಜಯನಗರ ಕಾಲವನ್ನು ನೆನಪಿಸುತ್ತದೆ. ಹಂಪಿಯ ಸ್ಮಾರಕಗಳಲ್ಲಿ ಹೆಚ್ಚು ಆಕರ್ಷಣೀಯವಾಗಿದೆ. ಇಂತಹ ಪ್ರಾಚೀನ ಆಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಿಕೊಂಡಿದೆ. Elephant stable. ಹಂಪಿಯಲ್ಲಿರುವ ಅಶ್ವಶಾಲೆಗಳು 16ನೇ ಶತಮಾನಕ್ಕೆ ಸೇರಿದ್ದು. ಅಶ್ವಶಾಲೆಯ ಸಮೀಪದಲ್ಲಿ ಹಲವಾರು ದೇವಾಲಯಗಳು ಇದ್ದವು ಎನ್ನಲಾಗುತ್ತದೆ. ಇದನ್ನು ಕೂಡ ಎಲಿಫೆಂಟ್ ಸ್ಟೇಬಲ್ ಎಂದು ಸಹ ಕರೆಯುತ್ತಾರೆ. ಇಲ್ಲಿನ ಪ್ರಭಾವಶಾಲಿ ರಚನೆಗಳು ವಿಜಯನಗರ ಸಾಮ್ರಾಜ್ಯದ ಜೀವನವನ್ನು ನೆನಪಿಸುತ್ತದೆ. Hampi Bazaar. ಹಂಪಿಯ Hampi Bazaar ಪ್ರಸಿದ್ಧ ವಿರೂಪಾಕ್ಷ ದೇವಾಲಯದ ಪಕ್ಕದಲ್ಲಿಯೇ ಇದೆ. ಮುಖ್ಯವಾಗಿ 16ನೇ ಶತಮಾನದ ಜನರ ಜೀವನ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಇದು ಕೂಡ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನು ಸಂಪೂರ್ಣವಾಗಿ ಅನ್ವೇಷಿಸಲು ಹಂಪಿ ಬಜಾರ್ಗೆ ಭೇಟಿ ನೀಡಿ. ಮಾತುಂಗ ಬೆಟ್ಟ. ಹಂಪಿಯ ಅತಿ ಎತ್ತರವಾದ ಸ್ಥಳವೆಂದರೆ ಅದು ಮಾತುಂಗ ಬೆಟ್ಟ. ಮಾತುಂಗ ಬೆಟ್ಟಗಳು ಹಂಪಿ ಬಜಾರ್ನ ತುದಿಯಲ್ಲಿದ್ದು, ಬೆಟ್ಟದ ಮೇಲೆ ನಿಂತು ಹಂಪಿಯ ವಿಹಂಗಮ ನೋಟವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಈ ಬೆಟ್ಟದ ಮೇಲೆ ಸಣ್ಣ ದೇವಾಲಯಗಳಿವೆ. ನರಸಿಂಹ ದೇವಾಲಯ. ನರಸಿಂಹ ದೇವಾಲಯವು ಹಂಪಿಯ ಅತ್ಯಂತ ದೊಡ್ಡ ಪ್ರತಿಮೆಯಾಗಿದೆ. ಇದು ಲಕ್ಷ್ಮೀ ನರಸಿಂಹ ದೇವಾಲಯ ಎಂದು ಸಹ ಕರೆಯುತ್ತಾರೆ. ಇದು 15ನೇ ಶತಮಾನಕ್ಕೆ ಸೇರಿದ್ದು, ಕಣ್ಣು ಕುಕ್ಕುವ ದೈತ್ಯ ಪ್ರತಿಮೆ ಇದಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.